ಆನಲ್ಲೇ ಇಟ್ಟಿರ್ತೇನೆ ಫ್ರೆಂಡ್ಸ್. ಕಮೆಂಟನ್ನು ಯಾವತ್ತೂ ಬ್ಲಾಕನ್ನು ಮಾಡಲ್ಲ. ಆ ಯೋಜನೆಗಳ ಬಗ್ಗೆ ನೀವು ಸ್ವಲ್ಪ ನನಗೆ ನಿಮಗೆ ಗೊತ್ತಿರುವಂಥ ಮಾಹಿತಿ ನನಗೂ ಕೂಡ ಹೇಳಿದರೆ ನಾನು ನಿಮ್ಮಿಂದ ಕಲ್ತಂಗಾಗುತ್ತೆ ಫ್ರೆಂಡ್ಸ್. ಅದೊಂದು ಸಹಾಯವನ್ನು ಮಾಡಿ. ಹಾಗೆಯೇ ಆ ಯೋಜನೆಗಳ ಬಗ್ಗೆ ಮಾಹಿತಿಗಳನ್ನು ನನಗೂ ಕೂಡ ಕೊಡಿ. ನಾನು ಕೂಡ ನಿಮ್ಮಿಂದ ಸಾಕಷ್ಟು ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಒಂದು ಪ್ರೋತ್ಸಾಹ ನೀಡಿದ ಹಾಗೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಸೋಮವಾರದಂದು ಒಂದು ವರ್ಷದ ಮೊದಲನೇ ಹಬ್ಬ ಫ್ರೆಂಡ್ಸ್, ವರ್ಷದ ಮೊದಲನೇ ಹಬ್ಬ ಆಗಿರುತ್ತೆ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಸಂಕ್ರಾಂತಿ. ಹಾಗೆಯೇ ಹೊಸ ವರ್ಷನೂ ಕೂಡ ಒಬ್ಬೊಬ್ಬರಿಗೆ ಮಾಡ್ತಾರೆ, ಅವ್ರಿಗೂ ಕೂಡ ದೇವರು ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ಅವರು ಈ ವರ್ಷದಲ್ಲಿ ಎಲ್ಲರೂ ಕೂಡ ಒಂದು ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತಲೂ ಕೂಡ ಕೇಳ್ಕೊಳ್ತೇನೆ. ಹಾಯ್ ಮೇಡಮ್, ಜ್ಯೋತಿ ಅಕ್ಕ, ಗುಡ್ ಮಾರ್ನಿಂಗ್ ಅಕ್ಕ. ನಿಮಗೂ ಕೂಡ ಹ್ಯಾಪಿ ಸಂಕ್ರಾಂತಿ ಜ್ಯೋತಿ ಅಕ್ಕ. ಟಿಫನ್ ಆಯ್ತಾ ಅಕ್ಕ? ಹೌದು ಜ್ಯೋತಿ ಅಕ್ಕ, ಡಿಸ್ಟೆನ್ಸ್ ಇದೆ. ಯಾಕೆಂದರೆ ನಾನಿಲ್ಲಿ ಕೆಲಸ ಮಾಡಿಕೊಂಡು ಲೈವ್ ಮಾಡ್ತಾ ಇದ್ದೇನೆ, ಹಾಗಾಗಿ ಕಸ್ಟಮರ್ಗಳನ್ನ ಅಟೆಂಡ್ ಮಾಡ್ಕೊಂಡು ಮಾಡ್ತಾ ಇದ್ದೀನಲ್ಲ ಅಕ್ಕ ಜ್ಯೋತಿ ಅಕ್ಕ. ಅದರಿಂದ ಒಂದು ಸ್ವಲ್ಪ ಕಸ್ಟಮರ್ ಬಂದಾಗ ಮೊಬೈಲ್ ಇಡ್ತೇನೆ ಲೈವ್ನಲ್ಲಿ, ನಂತರ ಅವ್ರು ಅಟೆಂಡ್ ಮಾಡಿ ನಂತರ ಇದು ಮಾಡ್ತೇನೆ. ಟಿಫನ್ ಆಯ್ತಾ ಅಕ್ಕ ಜ್ಯೋತಿ ಅಕ್ಕ? ಹಾಂ ಆಯಿತು ಅಕ್ಕ, ನಿಮ್ಮದಾಯ್ತಾ? ನೀವು ಮಾಡಿಲ್ವಾ ಅಕ್ಕ ಇವತ್ತು ಲೈವ್ ವಿಡಿಯೋನ? ಲೈವ್ ಬಂದಿಲ್ಲ? ಓಕೆ ಅಕ್ಕ, ನಾಳೆ ಮಾಡಿ, ನಾನು ಜಾಯ್ನ್ ಆಗ್ತೀನಿ. ನಾಳೆ ನಮಗೂ ಕೂಡ ಹಬ್ಬ ಇದೆ, ಹಾಗಾಗಿ ನಾಳೆ ಕೂಡ ಶಾಪ್ ಓಪನ್ ಮಾಡಬೇಕು, ಮಾಡ್ತೇನೆ. ಮಾಡಿ ಕೂಡ ನಾನು ಜಾಯ್ನ್ ಆಗ್ತೇನೆ, ಆದಷ್ಟು ಪ್ರಯತ್ನ ಪಡ್ತೇನೆ.
ಯಾಕೆ ಅಕ್ಕ ಮನೆ ಶಿಫ್ಟಿಂಗ್? ಹಾಗೆ
ପୁରା ପୁରା କୋଉଠି ଯାଉନାହିଁ କି?
ನೋಡಿ ಜ್ಯೋತಿ ಅಕ್ಕ, ಎಲ್ಲರೂ ಇದ್ದಾರೆ, ಒಂಬೈನೂರ ಐವತ್ತು ಜನ ಇದ್ದಾರೆ, ನೀವು ಒಬ್ರು ಮಾತ್ರ ಮೆಸೇಜ್ ಮಾಡ್ತೀರಾ ಅಕ್ಕ.
ସେଠୁ ପଳେଇ ଆଇଲୁ।
ಅಲ್ಲ, ಎಲ್ಲರನ್ನೂ ಬರಕ್ ಬರ್ಲಿ ಅಂತ ಹೇಳಲ್ಲ, ನಾನು ಅಪರೂಪ, ನನಗೆ ಲೈವ್ ಮಾಡ್ಲಿಕ್ಕೂ ಅಷ್ಟು ಮಟ್ಟಿಗೆ ಗೊತ್ತಿಲ್ಲ ಅಕ್ಕ.
ଝିଅ ପିଲାଙ୍କର ବଇଛନ୍ତି ସେଠି।
ಹೌದಾ, ಬೆಂಗಳೂರಲ್ಲಿ ಇರ ಅಂದ್ರೆ ಹಾಗೆ ಅಲ್ವಕ್ಕ? ಹ್ಞೂ ಅಕ್ಕ, ಹಾಗೇನೆ.
ପରିଟା ଦିଆ ଗଲା ଗାଡ଼ିରେ। ଆମର ରଞ୍ଜିତ ମାନ ଫୋନ କରିଥିଲା
ಹ್ಮ್.
ପ୍ରକାଶ ପଚାରିଲି।
ಜ್ಯೋತಿ ಅಕ್ಕ, ನಮ್ಮೂರಿಗೆ ಕೊಡಗಿಗೆ ಬಂದಾಗ ನಮ್ಮೂರಿಗೂ ಬನ್ನಿ, ಹಾಗೇನೆ ನಮ್ಮ ಮನೆಗೂ ಕೂಡ ಬನ್ನಿ ಅಕ್ಕ.
ହଁ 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 ଫଟୋ ଫଟୋ ଭିଡ଼ିଓ ଫିଡ଼ିଓ କରି ଛାଡ଼ିବା। ପୁରା ସବୁ ଷ୍ଟାଫ୍ର ପୁରା ଛାଡ଼ି ହେଲା।
ಬ್ಯಾಂಕ್
ତୁ ଗାଧେଇ ସାରିଲୁଣି? ଆଉ ତୋ ସ୍ତ୍ରୀ ନେଇକି ଯିବୁନୁ କି?